ಈ ಜಗತ್ತಿನಲ್ಲಿ ನಾವು ಸಂಪಾದಿಸಿದ ಒಡವೆ, ವಸ್ತ್ರ, ಹಣ, ಆಸ್ತಿ ಹಾಗೂ ಸಂಪತ್ತು ಇದೆಲ್ಲದಕ್ಕೂ ಕೂಡ ನಾವೇ ಕಾವಲುಗಾರರಾಗಿ ಇರಬೇಕು. ಆದರೆ ನಾವು ಸಂಪಾದಿಸಿದ ವಿದ್ಯೆ, ದಾನ, ಧರ್ಮ, ಪುಣ್ಯ ಇವೆಲ್ಲವೂ ಕೂಡ ನಮಗೆ ಕಾವಲುಗಾರ ಆಗಿರುತ್ತದೆ, ನೆನಪಿರಲಿ. ಆದರೆ ಒಂದು ಮಾತು ನೆನಪಿರಲಿ, ದಾನ ಮಾಡುವ ಗುಣ ನಿನ್ನಲ್ಲಿ ಇಲ್ಲ ಅಂದರೆ ನೀನು ದೇವರಿಗೆ ಕೈ ಮುಗಿದು ಬೇಡಿಕೊಂಡರೂ ಕೂಡ ದೇವರು ನಿನ್ನನ್ನು ಕಾಪಾಡುವುದಿಲ್ಲ. ಆದರೆ ಒಂದು ಮಾತು, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬನೂ ಕೂಡ ಹಣವನ್ನಾಗಲಿ ಹಾಗೂ ವಸ್ತು ಆಸ್ತಿಯನ್ನಾಗಲಿ ಗಳಿಸಲು ಇಷ್ಟಪಡುತ್ತಾನೆ ಹಾಗೂ ಅದನ್ನು ಉಳಿಸಲು ಕೂಡ ಪ್ರಯತ್ನಿಸುತ್ತಾನೆ. ಆದರೆ ಅದನ್ನು ಬಳಸುವಾಗ ಸ್ವಾರ್ಥಿಯಾಗಿ ಎಲ್ಲವನ್ನೂ ಕೂಡ ತನ್ನ ಸುಖಕ್ಕೆ ಬಳಸಲು ಇಚ್ಛಿಸುತ್ತಾನೆ. ಇದು ಮಾನವನ ಸ್ವಭಾವವಾಗಿರುತ್ತದೆ. ಆದರೆ ಮನುಷ್ಯರು ಹಾಗೆ ಬದುಕಬಾರದು. ದಾನದ ಗುಣವಿಲ್ಲದವನು ಜಿಪುಣನೆನಿಸುತ್ತಾನೆ ಹಾಗೂ ಸ್ವಾರ್ಥಿಯಾಗುತ್ತಾನೆ. ಎಲ್ಲವೂ ಕೂಡ ತನಗೇ ಬೇಕು ಎನ್ನುತ್ತಾನೆ. ದುರಾಸೆಗಳು ಹೆಚ್ಚುತ್ತದೆ ಹಾಗೂ ಸ್ವಾರ್ಥಿಯಾಗಿ ಜಿಪುಣನಾಗಿ ಬಾಳುವ ಬದಲು ತನ್ನ ಪಾಲಿಗೆ ಬಂದದ್ದನ್ನು ಪರಮಾನ್ನವೆಂದು ತಿಳಿದು ಅದರಲ್ಲಿ ಸಾಧ್ಯವಾದಷ್ಟನ್ನು ದಾನ ಧರ್ಮ ಮಾಡಿ ಇತರರಿಗೆ ಕಷ್ಟಗಳಿಗೆ ನೆರವಾದರೆ ಆ ದೇವರಿಗೆ ಪ್ರೀತಿಯಾಗುತ್ತದೆ ಹಾಗೂ ಇತರರಿಗೂ ಕೂಡ ಕಷ್ಟ ಪರಿಹಾರವಾಗುತ್ತದೆ. ಈ ರೀತಿ ಪರೋಪಕಾರಿ ಮಾಡಿದರೆ ಅದರ ಪ್ರತಿಫಲ ಇದ್ದೇ ಇರುತ್ತದೆ, ನೆನಪಿರಲಿ.